ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyoti Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲ subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇವತ್ತು ನಾನು ನಿಮಗೆ ಹೊಸ ರೆಶ್ recipeನ ತೊಗೊಂಬಂದಿದ್ದೀನಿ. ಇದೇನೆಂದರೆ ನಮ್ಮ ಮಲೆನಾಡು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ನಮ್ಮ ಮಲೆನಾಡು ಕಡೆ ಸಿಗೋ ಬೊಂಬು, ಅಂದರೆ ಬಿದಿರು. ಅದು ಈಗ ಮಳೆ ಮಳೆಗಾಲದಲ್ಲಿ ಚಿಗುರುತ್ತೆ. ಚಿಗುರಿದಾಗ ಏನು ಮಾಡ್ತೀವಿ ನಾವು, ಈ ಚಿಗುರು ಬಿದಿರನ್ನ ತೊಗೊಂಬಂದು ಪಲ್ಯ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಈ ಥರ ಇರುತ್ತೆ ಅದು. ಎಳೇದು ತರಬೇಕು ಮಾತ್ರ. ಇದು ಹಳ್ಳೀಲಿ ತುಂಬ ಸಿಗುತ್ತೆ, ಸಿಟಿಯವರಿಗೆಲ್ಲ ಸಿಗೋದಿಲ್ಲ. ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಹಳ್ಳಿಯವ್ರ ಪರಿಚಯ ಇರುತ್ತಲ್ಲ, ಅವ್ರ ಹತ್ರ ಎಲ್ಲ ತರಿಸ್ಕೊತಾರೆ. ಇದೀಗ ನೋಡಿ ನಾಲ್ಕು ತೊಗೊಂಬಂದಿದ್ದೀವಿ. ನೋಡಿ ಎಳೇದು ತಂದಿದ್ದೀವಿ. ಇದೀಗ ಇದು ಬಲ್ತಿರೋದನ್ನೆಲ್ಲ ಕಟ್ ಮಾಡಿ ಬಿಸಾಕ್ತೀವಿ, ಎಳೇದು ಮಾತ್ರ ನಾವು ಕಟ್ ಮಾಡ್ತೀವಿ. ನೋಡಿ ಹೇಗಿದೆ ಇದು. ಇದನ್ನೀಗ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ ಇದು ಬಲ್ತಿದೆ, ಅದು ಬೇಡ, ಅದನ್ನ ಕಟ್ ಮಾಡ್ತಾರೆ ನಮ್ಮ ಮನೆಯವರು. ಇದು ತರೋದು ಕಟ್ ಮಾಡೋದು ಸ್ವಲ್ಪ ಇದು ಮಾಡೋದು ಸ್ವಲ್ಪ ಕೆಲಸ ಆಗುತ್ತೆ ಬಿಟ್ಟರೆ, ಮತ್ತು ಪಲ್ಯ ಮಾಡೋದೆಲ್ಲ ತುಂಬ ಈಸಿ. ನೋಡಿ ಈಗ ಅದನ್ನು ಕಟ್ ಮಾಡಿ ತೆಗಿಬೇಕು. ಅದು ಬಲ್ತಿದೆ, ಒಳಗಡೆ ಇದೆಯಲ್ಲ ಸುಳಿ, ಅದನ್ನು ಮಾತ್ರ ನಾವು ಪಲ್ಯ ಮಾಡೋದು. ನೋಡಿ ಅವ್ರು ಕಟ್ ಮಾಡಿದಾರಲ್ಲ, ಈ ಕಡೆ ಇರೋದು ಹಸಿರಾಗಿರೋದು ಅದು ಬಲ್ತಿದೆ, ಅದು ವೈಟ್ ಇದೆಯಲ್ಲ ಅದು ಇನ್ನೂ ಎಳೆದು. ನೋಡಿ ಎಳೆದೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ನೋಡಿ ಈ ಥರ ಎಲ್ಲ ಬಿಡಿಸಿ ಇಡ್ತಾ ಇದ್ದಾರೆ. ಇದು ತುಂಬಾ ಕೆಲಸ ಆಗುತ್ತೆ. ಇದು ಬಿಡಿಸೋಕ್ಕೆ ತುಂಬ ಹೊತ್ತು ಬೇಕು. ಇದು ಬಿಡಿಸೋದೇ ಜಾಸ್ತಿ ಕೆಲಸ. ಇದು ಈ ಥರ ಇದ್ರೊಳಗಡೆಯಿಂದ ಬಿದ್ರೊಳಗಡೆಯಿಂದ ಬಿಡಿಸ್ಬೇಕು. ಬಿಡಿಸಿ ಆದಮೇಲೆ ಗಾಲಿ ಗಾಲಿ ಥರ ರೌಂಡ್ ರೌಂಡಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಆದಮೇಲೆ ಮತ್ತೆ ಸಣ್ಣದಾಗಿ ಹೆಚ್ಚಬೇಕು. ಇದಿಷ್ಟು ಕೆಲಸ ತುಂಬಾ ಆಗುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಇಲ್ಲಿ ತುಂಬಾ ಮಳೆ ಬರ್ತಿದೆ, ಈಗ ಒಂದು ವಾರದಿಂದ ತುಂಬಾ ಮಳೆ ಇದೆ. ಈ ಥರ ಮಳೆ ಬಂದಾಗ ಏನು ಮಾಡ್ತೀವಿ, ಎಲ್ಲರೂ ಇಲ್ಲಿ ಕೆಲಸಕ್ಕೆ ಯಾರೂ ಹೋಗಲ್ವಲ್ಲ, ಹಾಗಾಗಿ ಏನು ಮಾಡ್ತಾರೆ ನೋಡಿ ಈ ಥರ ಇರುತ್ತೆ ಇದು. ಅವರು ಈ ಥರ ಬಿದ್ರನ್ನ ಇದು ಅಂದರೆ ಇದು ಬಿದ್ರಿಂದ ಇದು ತಂದುಬಿಟ್ಟು ಕಳಲೆ ತಂದು, ಇದಕ್ಕೆ ಕಳಲೆ ಅಂತೀವಿ ನಾವು ನಮ್ಮ ಕಡೆ. ಇದನ್ನೆಲ್ಲ ನೋಡಿ ಈ ಥರ ತಂದುಬಿಟ್ಟು ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಇದನ್ನು ಉಪ್ಪಿನಕಾಯಿ ಹಾಕ್ತಾರೆ, ಸಾಂಬಾರು ಮಾಡ್ತಾರೆ, ಬೇಳೆ ಹಾಕಿ, ಹೆಸರು ಬೇಳೆ ಹಾಕಿ, ಮತ್ತು ಗಟ್ಟಿ ಕಡಲೆಕಾಳು ಹಾಕಿ ಪಲ್ಯ ಮಾಡ್ತಾರೆ, ಹೆಸರು ಕಾಳು ಹಾಕಿ ಪಲ್ಯ ಮಾಡ್ತಾರೆ. ನೋಡಿ ಎಲ್ಲ ಬಿಡಿಸಿ ಆಯ್ತು. ಈಗ ಇದಿಷ್ಟನ್ನು ಬಿಡಿಸಿದ್ದಾರೆ ನಮ್ಮ ಮನೆಯವ್ರೀಗ. ಬಿಡಿಸಿ ನೋಡಿ ಇದ್ರೊಳಗಡೆ ಇರುತ್ತೆ ಅದು. ನೋಡಿ ಇದರೊಳಗಡೆ ಇರುತ್ತೆ, ಅದನ್ನು ಕ್ಲೀನಾಗಿ ಬಿಡಿಸ್ಬೇಕು. ಬಿಡಿಸೋಕ್ಕೆ ತುಂಬ ಹೊತ್ತಾಗುತ್ತೆ ಇದು. ನೋಡಿ ಎಲ್ಲ ಬಿಡಿಸಿ ಇಟ್ಟಿದ್ದಾರೆ. ಅಂದರೆ ಅಷ್ಟೇ ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ. ಮಳೆಗಾಲದಲ್ಲಿ ಚಳಿ ಇರುತ್ತೆ, ಥಂಡಿ ಆಗುತ್ತೆ, ಇದು ಹೀಟು, ಹಾಗಾಗಿ ಎಲ್ಲರೂ ಇದನ್ನು ಮಾಡ್ತಾರೆ ತುಂಬ. ನೋಡಿ ಈ ಥರ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೋಬೇಕು ಇದನ್ನೆಲ್ಲ. ಇದೀಗ ಸುಮ್ಮನೆ ಹಾಗೆ ಬಿಡಿಸಿ ಇಟ್ಟಿರೋದಷ್ಟೇ ಈ ಥರ.
ಇದನ್ನು ಇದು ಎಳೆದಿದು, ಇದನ್ನೇ ಮಾಡಬೇಕು. ಬಲ್ತಿರೋದು ತಿನ್ನೋಕ್ಕಾಗಲ್ಲ, ರಬ್ಬರ್ ಇದ್ದಂಗೆ ಇರುತ್ತೆ ಅದು. ಇದು ಎಳೆದು ನೋಡಿ, ಇದು ಈ ಥರ ಗಾಲಿಯಾಗಿ ಕಟ್ ಮಾಡಬೇಕು ಅಷ್ಟನ್ನು. ಫಸ್ಟಿಗೆಲ್ಲ ಗಾಲಿ ಮಾಡಿಕೊಂಡು ಆಮೇಲೆ ಸಣ್ಣದಾಗಿ ಹೆಚ್ಕೋಬೇಕು. ನೋಡಿ, ಈ ಥರ ನಾವು ಹೆಚ್ಚಿ ಇಟ್ಟಿದ್ದೀವಿ. ಇದನ್ನು ಏನು ಮಾಡಬೇಕಂದ್ರೆ ಗಾಲಿ ಮಾಡಿ ಹೆಚ್ಚಿಬಿಟ್ಟು ನೀರು ಹಾಕಿ ಇಡಬೇಕು. ಮೊದಲನೇ ದಿನ ಬೆಳಗ್ಗೆ ಎದ್ದು ಅದನ್ನು ಕ್ಲೀನಾಗಿ ತೊಳಿಬೇಕು. ಒಂದೆರಡು ಸಲ ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಿ ಇಡಬೇಕು. ಒಂದಿನ ಎರಡು ದಿನ ನಾವು ನೀರು ಹಾಕಿನೇ ಇಡಬೇಕು ಅದನ್ನು. ಮತ್ತು ಮಾರನೇ ದಿನ ಎರಡನೇ ದಿನವೂ ಅಷ್ಟೇ, ಮೊದಲನೇ ದಿನವೂ ತೊಳಿಬೇಕು, ಎರಡನೇ ದಿನವೂ ತೊಳೆದ್ಬಿಟ್ಟು ಮತ್ತೆ ಈ ಥರ ನೀರು ಹಾಕಿ ಇಡಬೇಕು. ಇದು ನೀರಲ್ಲ, ಇದು ಅಕ್ಕಿ ತೊಳೆದಿರೋ ನೀರನ್ನ ಹಾಕಿರೋದು ಇವತ್ತು ನಾನು ಪಲ್ಯ ಮಾಡಲಿಕ್ಕೆ. ಅಂದರೆ ಇದನ್ನು ತೊಳೆಯೋದೇ ಇಂಪಾರ್ಟೆಂಟು. ಅಂದರೆ ಅದು ಆ ರೀತಿಯೇ ತೊಳಿಬೇಕು ಇದು ಕಳಲೆನ. ನೋಡಿ, ಇದನ್ನ ಈಗ ಫಸ್ಟಿನ ದಿನವೂ ನೀರು ಹಾಕಿ ತೊಳಿಬೇಕು ಎರಡು ಸಲ ಮೂರು ಸಲ, ಎರಡನೇ ದಿನವೂ ಮೂ ಎರಡು ಸಲ ಮೂರು ಸಲ ನೀರು ಹಾಕಿ ತೊಳಿಬೇಕು. ಆಮೇಲೆ ಮೂರನೇ ದಿನಕ್ಕೆ ನಮಗೆ ಪಲ್ಯ ಮಾಡಲಿಕ್ಕೆ ರೆಡಿಯಾಗುತ್ತೆ. ಮೂರನೇ ದಿನ ನಾವು ಒಂದೆರಡು ಸಲ ತೊಳ್ಕೊಂಬಂದು ಈ ಥರ ಅಕ್ಕಿ ನೀರು ಹಾಕಿ ಇಟ್ಕೊತೀವಿ. ನೋಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದೀವಿ. ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿದ್ರೆ ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ದೊಡ್ಡ ಕಟ್ ಮಾಡಿದರೆ ಇದಕ್ಕೆ ಮಸಾಲೆ ಅಷ್ಟೊಂದು ಹಿಡಿಯೋದಿಲ್ಲ. ಸಣ್ಣದಾಗಿ ಕಟ್ ಮಾಡಿದ್ರೆ ಇಲ್ಲೆಲ್ಲರೂ ಇದೇ ರೀತಿ ಕಟ್ ಮಾಡ್ತಾರೆ ಮಲೆನಾಡಲ್ಲಿ. ಅಂದರೆ ಹಿಂದಿನಿಂದ ಬಂದಿರೋ ರೆಸಿಪಿ ಇದು, ಇವತ್ತು ನಿನ್ನೆ ಮಾಡೋದಲ್ಲ ಇದು, ಹಳೇ ಕಾಲದ ರೆಸಿಪಿ ಇದು. ಈಗ ತುಂಬ ಜನ ಎಲ್ಲ ಮರಿತಾ ಇದ್ದಾರೆ, ನನ್ನ ಮಕ್ಕಳಿಗೂ ಬರೋದಿಲ್ಲ ಇದು. ಅವ್ರು ನೀನು ವೀಡಿಯೋ ಮಾಡಮ್ಮ, ಅದನ್ನ ನೋಡಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಡೀಟೇಲ್ಸಾಗಿ ಮಾಡ್ತಾಯಿದ್ದೀನಿ ವೀಡಿಯೋ ಇದು. ಇದು ಅಕ್ಕಿ ತೊಳೆದಿರೋ ನೀರು, ಇದು ಗಮ್ಮಂತಿರುತ್ತೆ ಈಗ. ಯಾಕೆಂದರೆ ಅದು ನಾವು ಬೆಳಗ್ಗೆ ತೊಳೆದು ಇಟ್ಟಿರ್ತೀವಲ್ಲ ನೀರು ಹಾಕಿ, ಆ ನೀರನ್ನು ತೆಗೆದು ನಾನು ಇದಕ್ಕೆ ಅಕ್ಕಿ ಅಕ್ಕಿ ತೊಳೆದಿರೋ ನೀರು ಅದನ್ನು ಹಾಕೋದಷ್ಟೇ ಇದಕ್ಕೆ. ಈಗ ಇದರಲ್ಲಿ ನಾನು ತೊಳೆದ್ಬಿಟ್ಟು ಪಲ್ಯ ಮಾಡೋದಷ್ಟೇ, ಮತ್ತು ಇನ್ನೇನೂ ಇಲ್ಲ ಇದು. ಅದು ಅಕ್ಕಿ ತೊಳೆದಿದ್ದ ನೀರು ಹಾಕೋದು ಏನಕ್ಕೆ ಅಂದರೆ ಇದು ಗಮ್ ಅಂತಿರುತ್ತೆ. ಇದು ನಾವು ಕಳಲೆ ಹೆಚ್ಚಿಟ್ಟಿರ್ತೀವಲ್ಲ, ಆ ಅಕ್ಕಿ ತೊಳೆದಿದ್ದ ನೀರು ಹಾಕಿದ ತಕ್ಷಣವೇ ಅದು ಫ್ಲೇವರೇ ಚೇಂಜ್ ಆಗುತ್ತೆ. ನೋಡಿ ಹೆಂಗಿದೆ ಅಂದರೆ ಈಗ ಇದ್ರ ಹತ್ರ ನೀವು ಕುತ್ಕೊಂಡ್ರೆ ಹಂಗೆ ಗಮ್ಮಂತಿರುತ್ತೆ. ನಾವು ಹಿಂದಿನ ದಿನನೇ ಏನು ಮಾಡಬೇಕು, ಇವತ್ತು ನಾವು ಪಲ್ಯ ಮಾಡ್ತೀವಿ ಮೂರನೇ ದಿನ ಅಂದರೆ ಹಿಂದಿನ ದಿನವೇ ನಾವು ಕಡಲೆಕಾಳನ್ನು ತೊಳೆದು ನೆನೆಸಿಟ್ಕೋಬೇಕು. ನಾನು ಕಡಲೆಕಾಳನ್ನು ಒಂದು ಮೂರು ಸಲ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಈಗ ಪಲ್ಯ ಮಾಡ್ಲಿಕ್ಕಂತ ಇವತ್ತು ಪಲ್ಯ ಮಾಡ್ಲಿಕ್ಕಂದರೆ ನಿನ್ನೆ ನೈಟೇ ನೆನೆಸಿಟ್ಕೋಬೇಕು ಕಡಲೆಕಾಳನ್ನು. ಇದಕ್ಕೆ ನಾನು ಇವತ್ತು ಕಡಲೆಕಾಳು ಹಾಕ್ತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಹೆಸರು ಕಾಳು ಅಷ್ಟೇ ಸೇಮ್ ಅದೇ ಥರನೇ ಬರುತ್ತೆ. ಈಗ ನೋಡಿ, ಅಕ್ಕಿ ತೊಳೆದಿದ್ದು ಹಾಕಿದ ನೀರಿದೆಯಲ್ಲ ಹೇಗೆ ಕಾಣ್ತಿದೆ ನೋಡಿ. ಇದನ್ನ ಇನ್ನೇನು ಬಿಸಾಕೋದಿಲ್ಲ, ನೀರು ಬಿಸಾಕ್ಬೋದು ಬಿಟ್ಟರೆ ಇದನ್ನು ಹಾಗೆ ಕೈಯಲ್ಲಿ ತೆಗೆದು ನಾವು ಅದಕ್ಕೆ ಹಾಕೋದಷ್ಟೇ. ಇನ್ನು ಇದು ಹೇಗಿದೆ ನೋಡಿ, ಈಗ ಕಳಲೆ ಹೇಗೆ ಕಾಣಿಸ್ತಿದೆ. ಮಾತ್ರ ಸಣ್ಣದಾಗಿ ಹೆಚ್ಕೋಬೇಕು ನೀವು, ದೊಡ್ಡ ಹೆಚ್ಕೋಬೇಡಿ. ಇದನ್ನು ಉಪ್ಪಿನಕಾಯಿ ಮಾಡ್ತಾರೆ, ಸಾಂಬಾರು ಮಾಡ್ಬೋದು, ಬೇಳೆ ಹಾಕಿ ಪಲ್ಯನೂ ಮಾಡ್ಬೋದು, ಡ್ರೈನೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ನೋಡಿ ಈಗ ಕಡಲೆಕಾಳು ರಾತ್ರಿ ನೆನೆಸಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಡಲೆಕಾಳು, ತುಂಬ ಚೆನ್ನಾಗಿದೆ ನೋಡಿ. ಕಡಲೆಕಾಳನ್ನೆಲ್ಲ ತೊಳೆದಿಟ್ಟು ಅಂದರೆ ತೊಳೆದಿಟ್ಟಿದ್ದೀನಿ ರಾತ್ರಿಯೇ. ಇದನ್ನೀಗ ನಾನು ನೀರು ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಅದಕ್ಕೆ ಬೇಯಕ್ಕೆ ಹಾಕೋಕ್ಕೆ. ನೋಡಿ ಇದನ್ನು ಅಷ್ಟೇ ರೆಡಿಯಾಗಿದೆ. ಈಗ ಈಗ ಪಲ್ಯ ಮಾಡೋಕ್ಕೆ ತೊಳೆದು ಹಾಕ್ತೀನಿ ನೋಡಿ. ಇದನ್ನೇನಿಲ್ಲ, ನಾನು ಇದನ್ನು ಹೀಗೆ ಎತ್ತಿ ಅದಕ್ಕೆ ಹಾಕ್ತೀನಿ ಅಷ್ಟೇ, ಮತ್ತಿನ್ನೇನು ಮಾಡಲ್ಲ ನಾನು. ನೋಡಿ ಕಳಲೆನೆತ್ತಿ ಈ ಪಾತ್ರೆಗೆ ಹಾಕಿ ಬೇಯಿಸ್ತೀನಿ ಅಷ್ಟೇ. ಈಗ ಬೇಯಕ್ಕೆ ಇಡಬೇಕಲ್ವಾ, ಇದನ್ನೆಲ್ಲ ತೆಗಿತೀನಿ ಈಗ ಅಷ್ಟೇ. ಇದು ಕೆಲವ್ರು ಏನು ಮಾಡ್ತಾರೆ, ಈ ನೀರು ಕೂಡ ಹಾಗೆ ಬೇಯೋಕ್ಕಿಡ್ತಾರೆ. ನನಗದು ಇಷ್ಟ ಆಗಲ್ಲ. ನಾನು ಅದನ್ನು ಹಾಗೆ ತೆಗ್ದು ಇದಕ್ಕೆ ಹಾಕಿ ನಾನು ಹೊಸ ನೀರು ಹಾಕಿ ಬೇಯಿಸ್ತೀನಿ ಅಷ್ಟೇ. ಮತ್ತೆ ತೊಳೆಯೋದಿಲ್ಲ ಇದನ್ನು. ಆಲ್ರೆಡಿ ತೊಳೆದಾಗಿದೆ ಮೂರ್ನಾಲ್ಕು ಸಲ, ಇನ್ನೆಂತ ತೊಳೆಯೋದಿದು, ಹಾಗೆ ಮಾಡೋದು. ನೋಡಿ ಎಲ್ಲ ಹಾಕ್ತೀನಿ ಈಗ ಎತ್ತಿ. ಅಷ್ಟು ನೀರೆಲ್ಲ ಬಸ್ತು ಇದಕ್ಕೆ ಹಾಕ್ತೀನಿ ಈಗ. ಮಾತ್ರ ಸಣ್ಣದಾಗಿಯೇ ಹೆಚ್ಕೋಬೇಕು ಮಾತ್ರ. ಅದು ಪಲ್ಯ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಸ್ವಲ್ಪ ಬೆಂದ ಮೇಲೆ ಸ್ವಲ್ಪ ದೊಡ್ಡ ಆಗುತ್ತೆ, ಚೆನ್ನಾಗಾಗುತ್ತೆ ಬೆಂದ್ರ ಮೇಲೆ. ಈಗ ಸಣ್ಣ ಕಾಣ್ತಿದೆ ಅದು. ಇದು ಹೆಚ್ಚಲಿಕ್ಕೆ ತುಂಬ ಟೈಮ್ ಬೇಕು. ಇದು ಕಟ್ ಮಾಡೋದು, ಹೆಚ್ಚೋದು ಇವೆಲ್ಲ ತುಂಬ ಕೆಲಸ. ಮತ್ತು ತೊಳೆದಿಡಬೇಕು ನೆನ್ಪು ಮಾಡಿ ಎರಡು ದಿನವೂ. ಮೂರನೇ ದಿನಕ್ಕೆ ಇದು ರೆಡಿ ಆಗುತ್ತೆ ಮಾಡಲಿಕ್ಕೆ. ಇದ್ರ ಉಪ್ಪಿನಕಾಯಿ ಮಾಡ್ತಾರೆ ಮಲೆನಾಡಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಎಲ್ಲರಿಗೂ ಮಾಡೋಕ್ಕೆ ಬರಲ್ಲ ಅದು. ಅಂದರೆ ಅದು ಮಾಡಿದ್ರೆ ಹಾಳಾಗಬಾರ್ದು, ಹಾಗಾಗಿ ಕೆಲವ್ರು ಮಾಡೋದಿಲ್ಲ ಇದನ್ನು. ಕೆಲವ್ರ ಕೈಯಲ್ಲಿ ಉಪ್ಪಿನಕಾಯಿ ನಿಲ್ಲುತ್ತಲ್ಲ, ಅವ್ರು ಮಾತ್ರ ಮಾಡ್ತಾರೆ. ತುಂಬಾ ಟೇಸ್ಟಾಗಿರುತ್ತೆ ಅದು. ಕಳಲೆ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಮಲೆನಾಡಲ್ಲಿ ಮಾತ್ರ ಇದು ಸ್ಪೆಷಲ್ಲಾಗೇ ಇದು. ಈ ಮಳೆಗಾಲ ಟೈಮಲ್ಲಂತೂ ಇದು ತುಂಬಾ ಮಾಡ್ತಾರೆ ಎಲ್ಲರ ಮನೆಯಲ್ಲೂ. ಈಗ ಇನ್ನೊಂದು ಹದಿನೈದು ಇಪ್ಪತ್ತು ದಿನದ ತನಕ ಇದ್ರದ್ದೇ ಸಾಂಬಾರು, ಇದ್ರದ್ದೇ ಪಲ್ಯ ಎಲ್ಲ. ಅವ್ರಿಗೆ ಯಾವ್ಯಾವ ಥರ ಬೇಕು ಎಲ್ಲ ಮಾಡ್ತಾಯಿರ್ತಾರೆ. ನೋಡಿ ಈಗ ಅದನ್ನೆಲ್ಲ ಹಾಕಿ ಆಯಿತು. ಈಗ ಕಾ ಕಡಲೆಕಾಳನ್ನೆಲ್ಲ ಇದಕ್ಕೆ ಹಾಕ್ತೀನಿ. ಈಗ ಎರಡನ್ನೂ ಒಟ್ಟಿಗೆ ಉಪ್ಪು ಹಾಕಿಬಿಟ್ಟು ಬೇಯಿಸ್ತೀನಿ ನಾನು. ಇದು ಮುಳುಗಷ್ಟು ನೀರು ಹಾಕಿದರೆ ಸಾಕು. ಅಂದರೆ ಕಾಳು ಮತ್ತು ಇದು ಕಳಲೆನೂ ಎರಡನ್ನೂ ಮುಳುಗಷ್ಟು ನೀರು ಹಾಕಿದರೆ ಸಾಕು. ಆದಷ್ಟು ನೀರನ್ನು ನಾನು ಬೇಯಕ್ಕೆ ಹಾಕ್ತೀನಿ. ಬೆಂದಾದಮೇಲೆ ಒಗ್ಗರಣೆಗೆ ಅಷ್ಟನ್ನು ಹಾಕೋದು ಅಷ್ಟೇ. ಇದಿಷ್ಟು ರೆಡಿ ಮಾಡಿಕೊಂಡ್ರೆ ಇದು ಬೇಯಿಸೋದು ಮತ್ತು ಒಗ್ಗರಣೆ ಮಾಡಿ ಪಲ್ಯ ಮಾಡ್ತೀವಿ, ಅದು ಈಸಿ. ಆಮೇಲೆ ಏನು ಬೇಯಿಸ್ ಬೇಯಿಸೋದಿರೋದಿಲ್ಲ. ಈಗ ಮಾತ್ರ ನಾವು ಬೇಯ್ ಬೇಯಿಸ್ತೀವಲ್ಲ ಅಷ್ಟೇ. ಈಗ ಬೇಯಿಸಿದ್ರೆ ಬೇಗನೆ ಬೇಯುತ್ತೆ ಇದು. ಕಡಲೆಕಾಳು ಎಷ್ಟೊತ್ತಿಗೆ ಬೇಯುತ್ತೋ ಅಷ್ಟೇ ಬೇಗ ಅದೂ ಬೇಯುತ್ತೆ. ಕಡಲೆಕಾಳು ನೋಡಿ ನೆನೆಸ್ಕೋಬೇಕು. ನಮ್ಮ ಕಳಲೆ ಎಷ್ಟಿದೆ ನೋಡಿ ನಾನು ನೆನೆಸ್ಕೊಂಡಿದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು. ಪಲ್ಯ ಮಾಡಿದ್ಮೇಲಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು.
ಇದು ಮಲೆನಾಡು ಸ್ಪೆಷಲ್ ಆಗಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ನೋಡಿ, ಈಗ ಎಲ್ಲ ಇದನ್ನ ಇದಕ್ಕೆ ನೀರು ಹಾಕಿ ಬೇಯಕ್ಕೆ ಇಡ್ತೀನಿ ನಾನೀಗ. ಎಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈಗ ಇದು ಮುಳುಗಷ್ಟು ಇದು ಇದು ಕಡಲೆಕಾಳೆಲ್ಲ ಇದೆಯಲ್ಲ, ಈ ಕಳಲೆ ಎಲ್ಲ ಮುಳುಗಷ್ಟು ನೀರು ಹಾಕಿದರೆ ಸಾಕು, ಹೆಚ್ಚಿಗೆ ಏನು ನೀರು ಬೇಡ. ನಾನು ನೋಡಿ ಇದು ಮುಳುಗಷ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಹಿಂಗೆ ತಿರ್ಸ್ಬಿಟ್ಟು ಮುಚ್ತೀನಿ ಈಗ ಬೇಯಲಿಕ್ಕೆ ಅಂತ. ಇದು ಹೀಗೆ ಬೇಯಬೇಕು ಅಷ್ಟೇ, ಇದು ಬೇಯ್ತಾ ಇರುತ್ತೆ. ಇದೇನು ಉಕ್ಕೋದಿಲ್ಲ ಏನಿಲ್ಲ. ಪ್ಲೇಟ್ ಮುಚ್ಚಿಬಿಟ್ಟು ಬೇಯಕ್ಕೆ ಇಟ್ಬಿಟ್ರೆ ಆಯಿತು. ಒಂದು ಹತ್ತು ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ ಇದು. ಅಷ್ಟೊತ್ತಿಗೆ ನಾನು ಒಗ್ಗರಣೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತೀನಿ. ನೋಡಿ, ಈಗ ಇದು ಉಪ್ಪು ಹಾಕಿದ್ದೀನಿ. ಉಪ್ಪೆಲ್ಲ ಹಾಕಿ ಸ್ವಲ್ಪ ಹಿಂಗೆ ತಿರ್ಸ್ಬಿಟ್ಟು ಈಗ ಇದಕ್ಕೆ ಪ್ಲೇಟ್ ಮುಚ್ತೀನಿ. ಈಗ ಇದು ಹೀಗೆ ಬೇಯಲಿ. ಇದು ಇದನ್ನು ಸಪ್ರೇಟಾಗೇ ಬೇಯಿಸ್ಕೋಬೇಕು, ಒಗ್ಗರಣೆಲಿ ಬೇಯ್ಸೋಕ್ಕೆ ಬರಲ್ಲ ಇದು. ಇದನ್ನು ಸಪ್ರೇಟಾಗಿ ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡಬೇಕಷ್ಟೇ. ನೋಡಿ, ಇಷ್ಟು ನೀರು ಹಾಕಬೇಕು ಅದಕ್ಕೆ. ಅಲ್ಲಿ ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತು ನನಗೆ. ನೋಡಿ, ಅದು ಮುಳುಗ್ ಮುಳುಗ್ತಾ ಇದೆಯಲ್ಲ, ಅಷ್ಟು ನೀರು ಹಾಕಿದರೆ ಸಾಕು. ಇದೀಗ ನೋಡಿ ಬೇಯಕ್ಕೆ ಮುಚ್ಚಿಟ್ಬಿಡೋಣ. ನೋಡಿ ಹೇಗೆ ಕಾಣಿಸ್ತಿದೆ ನೋಡಿ, ಕಾಳೆಲ್ಲ ಒಳಗಡೆ ಇದೆ. ಇದನ್ನೀಗ ಮುಚ್ಚಿಟ್ಟ ತಕ್ಷಣ ಕ್ಲೀನಾಗಿ ಬೇಯುತ್ತೆ ಅದು. ಇದಕ್ಕೆ ಇದನ್ನೀಗ ಬೇಯಕ್ಕೆ ಬಿಡೋಣ. ಹೀಗೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಬೇಯಲಿಕ್ಕೆ ಅಂತ. ನಾನು ಒಲೆಯಲ್ಲಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೀಗೆ ಬೇಯಲಿ. ಉಪ್ಪಾಕಿ ಮಾತ್ರ ಸ್ವಲ್ಪ ಉಪ್ಪಾಕಿ ಬೇಯ್ತಾ ಇರಲಿ. ಈಗ ಒಂದು ಪ್ಲೇಟ್ ಮುಚ್ತೀನಿ, ಇದಕ್ಕೆ ಬೇಯಕ್ಕೆ ಬಿಡ್ತೀನಿ. ಈಗ ಒಗ್ಗರಣೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತೀನಿ ನಾನೀಗ. ಇದು ಬೇಯೋಷ್ಟೊತ್ತಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋದು. ನಾನೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ ನೋಡಿ. ಇದೀಗ ಬೆಂದಿದೆ, ತೋರಿಸ್ತೀನಿ ನೋಡಿ ನಿಮಗೆ ಹೇಗಿದೆ ಅಂತ. ಬಿಸಿ ಇದೆ ನೋಡಿ, ಇದು ಕಾಳು ಬೆಂದಿದೆ ನೋಡಿ, ಕಳಲಿನೂ ಬೆಂದಿದೆ, ತೋರಿಸ್ತೀನಿ. ಇದರಲ್ಲಿ ಗೊತ್ತಾಗಲ್ಲ, ಮೆತ್ತಗಿದೆ ಅದು, ಗೊತ್ತಾಗಲ್ಲ, ಆದರೆ ಬೆಂದಿದೆ ಅದು ನೋಡಿ. ಈ ಥರ ಬೇಯಬೇಕದು, ಚೆನ್ನಾಗಿ ಬೇಯುತ್ತೆ ಅದು ನೋಡಿ. ಈಗ ಒಗ್ಗರಣೆ ಮಾಡಲಿಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನೀವು ಯಾವುದೇ ಪಲ್ಯ ಮಾಡಿ ಕೊಬ್ಬರಿನೇ ಯೂಸ್ ಮಾಡಿ, ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಆ ಕೊಬ್ಬರಿ ಎಣ್ಣೆ ಟೇಸ್ಟ್ ಇದೆಯಲ್ಲ, ಅದು ಯಾವ ಎಣ್ಣೆನೂ ಕೊಡೋಕ್ಕೆ ಬರೋದಿಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ನೀವು ಎಲ್ಲದಕ್ಕೂ ಎಲ್ಲರೂ ಕೊಬ್ಬರಿ ಎಣ್ಣೆನೇ ಬಳಸಿ ನೋಡಿ. ಈಗ ನಾನು ಅದಕ್ಕೆ ಸಾಸಿವೆ ಹಾಕಿದ್ದೀನಿ, ಏಕೆಂದರೆ ತುಂಬಾ ಇದೆ ಕಳಲೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸಾಸಿವೆ ಹಾಕಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಸಾಸಿವೆನೇ ಹಾಕಿದ್ದೀನಿ. ಈಗ ಒಂದು ಎರಡು ಸ್ಪೂನ್ ಜೀರಿಗೆ ಹಾಕ್ತೀನಿ, ಮತ್ತು ಒಂದು ನಾಲ್ಕು ಕಾಳು ಮೆಂತ್ಯ ಹಾಕ್ತೀನಿ. ಈ ಪಲ್ಯಗೆಲ್ಲ ಸ್ವಲ್ಪ ಮೆಂತ್ಯ ಹಾಕಬೇಕು ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ, ಟೊಮೆಟೊ, ಬೇವಿನ ಸೊಪ್ಪು ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಅದು ಬೇಯೋಷ್ಟೊತ್ತಿಗೆ ಇದೆಲ್ಲ ರೆಡಿ ಆಗಿಬಿಡುತ್ತೆ. ನೋಡಿ, ಇದು ಬೆಂದಿದ್ದು ಇಲ್ಲೇ ಇಟ್ಕೊಂಡಿದ್ದೀನಿ ಈಗ ಇದಕ್ಕೆ ಹಾಕಲಿಕ್ಕೆ ಅಂತ. ಈಗ ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಚಟಪಟ ಅಂತೂ. ಈಗ ಜೀರಿಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಒಂದು ನಾಲ್ಕು ಮೆಂತ್ಯ ಕಾಳು ಹಾಕ್ತೀನಿ ನಾನು. ಎಲ್ಲ ಪಲ್ಯಗೂ ಹಾಕಲ್ಲ, ಕೆಲವೊಂದಕ್ಕೆ ಹಾಕ್ತೀನಿ ನಾನು. ಇದಕ್ಕೆ ಈಗ ಹಾಕಿದ್ದೀನಿ ನಾಲ್ಕು ನಾಲ್ಕು ಕಾಳು ಮೆಂತ್ಯ ಹಾಕಿದ್ದೀನಿ, ಒಂದು ಕಾಲು ಚಮಚ ಹಾಕಿದ್ದೀನಿ. ಈಗ ಇದು ಚಟ ಇದು ಸ್ವಲ್ಪ ಚಟಪಟ ಅನ್ನಲಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಮತ್ತು ನಾವು ಎಲ್ಲ ಪಲ್ಯನೂ ಗಡಿಗೆಯಲ್ಲಿ ಮಾಡಬೇಕು. ಈ ಥರದ್ದು ಒಂದು ಎರಡು ಗಡಿಗೆ ಇಟ್ಕೊಂಡ್ರೆ ಸಾಕು. ಅಂದರೆ ಚೆನ್ನಾಗಿ ಪಳಗಿಸ್ಬೇಕು ಮಾತ್ರ ಗಡಿಗೆನ. ನಾವು ಪಳಗಿಸ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗಡಿಗೆ. ಇಲ್ಲ ಅಂದರೆ ಚೆನ್ನಾಗಿ ಪಳಗಿಸಿಲ್ಲ ಅಂದರೆ ಅದು ಮಣ್ಣು ಸ್ಮೆಲ್ ಬರುತ್ತೆ, ಇಲ್ಲ ಅಂದರೆ ಒಡೆದೋಗುತ್ತೆ. ನಾನು ನೋಡಿ ಇಷ್ಟೊಂದು ಬೆಂಕಿ ಮಾಡ್ತೀನಿ, ಮಟನ್ ಬೇಯಿಸ್ತೀನಿ, ಚಿಕನ್ ಮಾಡ್ತೀನಿ, ಮೀನು ಮಾಡ್ತೀನಿ, ಏನೂ ಆಗಿಲ್ಲ. ನೋಡಿ ಈ ಥರ ಈಗೆಲ್ಲ ಫ್ರೈ ಮಾಡ್ತೀನಿ. ಅಡುಗೆ ಮಾಡಲಿಕ್ಕಂತೂ ಪಲ್ಯ ಮಾಡಲಿಕ್ಕಂತೂ ತುಂಬಾ ಚೆನ್ನಾಗಾಗುತ್ತೆ. ಚಿಕನ್ ಮಾಡಲಿಕ್ಕೆ, ಮೀನು ಮಾಡಲಿಕ್ಕೆ, ಪಲ್ಯ ಮಾಡಲಿಕ್ಕೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು. ನಾವೇನಿಲ್ಲ, ಗಡಿಗೆ ಪಲ್ಯ ಮಾಡಬೇಕಾದ್ರೆ ಈಗ ಅದನ್ನು ಫಸ್ಟಿಗೆ ನೀರು ಹಾಕಿಬಿಟ್ಟು ಒಂದೆರಡು ಲೋಟ ನೀರು ಹಾಕಿ ಚೆನ್ನಾಗಿ ಕುದಿಸಿ ಅದನ್ನ ತೆಗೆದುಬಿಟ್ರೆ ಅದರಲ್ಲಿ ಏನೂ ಇರೋದಿಲ್ಲ. ಅಂದರೆ ನಾವು ಗಡಿಗೆನ ನೀಟಾಗಿ ಪಳಗಿಸ್ಬೇಕು, ಆವಾಗಲೇ ಅದು ಗಡಿಗೆ ಚೆನ್ನಾಗಿರೋದು. ನೋಡಿ ಈ ಥರ ಎಲ್ಲ ಫ್ರೈ ಮಾಡ್ಕೋಬೇಕು. ಈ ಪಲ್ಯ ಮಾಡೋದ್ರಲ್ಲಿ ಒಂದೇ ಒಂದು ಟಿಪ್ಸ್ ಅಂದರೆ ಇದು ಫ್ರೈ ಮಾಡಬೇಕು ನೀಟಾಗಿ. ನಾನು ಅದಕ್ಕೆ ನಿಮಗೆಲ್ಲ ಡೀಟೇಲ್ಸಾಗಿ ತೋರಿಸ್ತಾ ಇರೋದು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ನಿಮ್ಮ ಪಲ್ಯ ಅಷ್ಟು ಚೆನ್ನಾಗಿ ಬರುತ್ತೆ. ನಾವೀಗ ನೋಡಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ಟೊಮೆಟೊ ಎಲ್ಲದನ್ನೂ ಅಷ್ಟೇ ನೀಟಾಗಿ ಫ್ರೈ ಮಾಡಬೇಕು. ಈಗ ಬೇವಿನ ಸೊಪ್ಪು ಹಾಕಿದ್ದೀನಿ ನೋಡಿ. ನಮ್ಮ ಅಡುಗೆ ಇರೋದು ನಮ್ಮ ಕೈಯಲ್ಲೇ, ಅಂದರೆ ನಾವು ಸ್ವಲ್ಪ ಟೈಮ್ ತಗೊಂಡು ನೀಟಾಗಿ ಇವೆಲ್ಲ ಫ್ರೈ ಮಾಡಿದ್ರೆ ಮಾತ್ರನೇ ಪಲ್ಯ ಚೆನ್ನಾಗಿ ಬರೋದು. ಗಡಿಬಿಡಿಗೆ ಮಾಡಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಒಂದು ಹಾಕಿರ್ತೀವಿ, ಒಂದು ಹಾಕಿರೋದಿಲ್ಲ ಹಾಗೆ. ಇದೀಗ ಎಲ್ಲ ಬೇಯಿಸಿ ರೆಡಿಯಾಗಿದೆ. ಇನ್ನೇನು ಇದನ್ನೇನು ಬೇಯಿಸೋದಿಲ್ಲ, ಏನೂ ಇಲ್ಲ. ಒಗ್ಗರಣೆ ಮಾಡಿ ತಿರ್ಸಿ ಸ್ವಲ್ಪ ಡ್ರೈ ಆಗೋ ತನಕ ಬಿಡೋದು ಅಷ್ಟೇ, ಸ್ವಲ್ಪ ಅಷ್ಟೇ ಒಗ್ಗರಣೆ ಹಾಕಿ ತಿರ್ಸಿ ಎಲ್ಲ ರೆಡಿ ಮಾಡಿ ಇಳಿಸಿಟ್ಬಿಟ್ರೆ ಆಯಿತು. ಈಗ ಅಡುಗೆಯಲ್ಲಂತೂ ಒಂದು ಅರ್ಧ ಗಂಟೆ ಅದೇ ಹೀಟ್ ಇರುತ್ತೆ. ನಾನು ಸ್ವಲ್ಪ ನೀರಿದ್ರೂ ಅದು ಡ್ರೈ ಆಗಿಬಿಡುತ್ತೆ ಹಾಗೆ ಹೀಟಿಗೆ, ಅಂದರೆ ಕುದೀತಾನೇ ಇರುತ್ತೆ. ನಾನು ಇಳಿಸಿ ಇಟ್ರೂ ಒಂದು ಅರ್ಧ ಗಂಟೆ ಕುದಿ ಕುದೀತಾನೇ ಇರುತ್ತೆ ಅದು. ಅದಕ್ಕೆ ಸ್ವಲ್ಪ ನೀರು ನೀರೇ ಇಟ್ಟಿರ್ತೀನಿ, ಯಾಕೆಂದರೆ ಫುಲ್ ಡ್ರೈ ಆಗಿಬಿಡುತ್ತೆ ಅಂತ. ಈಗ ನೋಡಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೀವು ಈ ಫ್ರೈ ಮಾಡೋದನ್ನು ನೀಟಾಗಿ ಮಾಡಬೇಕು. ಈಗ ಇದಕ್ಕೆ ಟೊಮೆಟೊ, ಇದು ಹಸಿಮೆಣಸು ಎಲ್ಲ ಹಾಕೋಣ.
ನಮ್ಮ ಮನೆಯವ್ರು ಹಾಕ್ತಾಯಿದ್ದಾರೆ ಟೊಮೊಟೊ ತೊಗೊಂಬಂದು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಒಂದು ಕೈಯಲ್ಲಿ, ಒಂದು ಕೈಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ, ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಟೊಮೊಟೊ ಅವರೇ ಹಾಕಿದ್ರು ತಂದೀಗ. ನೋಡಿ, ಎಲ್ಲ ಫ್ರೈ ಮಾಡ್ಕೋಬೇಕು, ಏಕೆಂದರೆ ಇದೇನು ಇಲ್ಲ, ಇನ್ನು ಮುಗೀತು. ಇದು ಇದು ಫ್ರೈ ಆದರೆ ಅಷ್ಟೇ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರ್ಸ್ಬಿಟ್ಟು ಒಂದು ಕುದಿ ಬರ್ಸಿದ್ರೆ ಮುಗೀತು, ಪಲ್ಯ ರೆಡಿ ಆಯಿತು. ಇದೆಲ್ಲ ಬೆಂದಾಗಿದೆ ಕಳಲೆ ಎಲ್ಲ, ಹಾಗಾಗಿ ನೋಡಿ ಎಲ್ಲ ಹಾಕಿದ್ದೀನಿ ಇದಕ್ಕೆ. ಈಗ ನಾವು ಸ್ವಲ್ಪ ಉಪ್ಪು ಹಾಕಬೇಕು. ಬೇಯಬೇಕಾದ್ರೆ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಉಪ್ಪು ಹಾಕಿ. ಈಗ ಹೆಚ್ಚಿಗೆ ಉಪ್ಪೇನು ಬೇಡ, ಸ್ವಲ್ಪ ಹಾಕಿದರೆ ಸಾಕು. ನಾನು ಎಲ್ಲ ಕೈ ಅಳತೆಯಲ್ಲೇ ಹಾಕೋದು, ಹಾಗಾಗಿ ನನಗೆ ಈ ಸ್ಪೂನಲ್ಲೆಲ್ಲ ನನಗೆ ಸರಿಯಾಗಲ್ಲ, ನಾನು ಕೈ ಅಳತೆಯಲ್ಲೇ ಹಾಕೋದು. ಹಾಗಾಗಿ ನನಗೆ ಅದೇ ಬಂದುಬಿಟ್ಟಿದೆ, ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲ ನಾನು ಕೈಯಲ್ಲೇ ಹಾಕ್ತೀನಿ ನೋಡಿ. ಈಗ ನೋಡಿ, ಅರಿಶಿನ ಪುಡಿ ಇದು ಮನೆಯಲ್ಲೇ ಮಾಡಿರೋದು, ಗಮ್ಮಂತಿದೆ ನೋಡಿ. ನನ್ನ ಕೈಯೆಲ್ಲ ಅರಿಶಿನ ಆಯಿತು, ಅಷ್ಟು ಚೆನ್ನಾಗಿದೆ ಅದು. ನೋಡಿ, ಈಗ ಅರಿಶಿನ ಪುಡಿ ಹಾಕಿದ್ದೀನಿ, ಈಗ ಖಾರದ ಪುಡಿ ಹಾಕ್ತೀನಿ. ಇದು ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿರೋದು ನೋಡಿ, ಇದನ್ನ ಹಾಕ್ತಾಯಿದ್ದೀನಿ. ಇದಕ್ಕೇನಿಲ್ಲ, ಸಿಂಪಲ್ ಅಷ್ಟೇ ಮಾಡೋದು. ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ ಬಿಟ್ಟರೆ ರೆಡಿ ಮಾಡ್ಕೊಳ್ಳೋದು. ಪಲ್ಯ ಮಾಡೋದು ತುಂಬಾ ಈಸಿ, ಹತ್ತೇ ನಿಮಿಷಕ್ಕೆ ಆಗಿಬಿಡುತ್ತೆ ಇದು. ನೋಡಿ, ಖಾರದ ಪುಡಿನ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳೋದು. ನಾನು ಹಸಿಮೆಣಸು ಹಾಕಿರೋದ್ರಿಂದ ಖಾರದ ಪುಡಿ ಏನು ಜಾಸ್ತಿ ಬೇಡ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ತಿರ್ಸ್ಬಿಟ್ಟು ಒಂದು ಸಲ ಮುಚ್ಚಿ ಕುದಿಸ್ಬಿಟ್ಟು ಇನ್ನೊಂದು ಸಲ ಮುಚ್ಚಿ ಕುದಿಸಿದ್ರೆ ಮುಗೀತು, ರೆಡಿ. ಇಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದು ಉಪ್ಪು ಜಾಸ್ತಿ ಬೇಡ, ಯಾಕೆಂದರೆ ಬೇಯಬೇಕಾದ್ರೆ ಹಾಕಿರ್ತೀವಲ್ಲ, ಅದು ಹೋಳಿಗೆಲ್ಲ ಹಿಡ್ದಿರುತ್ತೆ, ಹಾಗಾಗಿ ಏನು ಹೆಚ್ಚಿಗೆ ಹಾಕೋದು ಬೇಡ. ಇದೀಗ ರೆಡಿಯಾಗಿದೆ. ಇದನ್ನೀಗ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ, ಸ್ವಲ್ಪ ಎಲ್ಲ ಮಸಾಲೆ ಹಿಡೀಲಿ ಇದಕ್ಕೆ. ಅಷ್ಟೇ, ಮುಗೀತು. ಎರಡೇ ನಿಮಿಷದಲ್ಲಿ ಮಸಾಲೆ ಎಲ್ಲ ಹಿಡ್ದಿರುತ್ತೆ. ಈಗ ಒಂದು ಸಲ ಮುಚ್ಚಿ ಬೇಯಿಸಿದ್ರೆ ಮತ್ತೊಂದು ಸಲಕ್ಕೆ ಇದು ರೆಡಿಯಾಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈಗ ನೋಡಿ ಒಂದು ಎರಡು ನಿಮಿಷ ಬೇಯಿಸ್ತೀನಿ, ಈಗ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ನೋಡಿ, ಕಳಲೆ ಪಲ್ಯ ರೆಡಿ. ಇದು ಹೀಗೆ ಇದ್ದರೆ ಇದು ಇನ್ನೊಂದು ಎರಡು ನಿಮಿಷಕ್ಕೆಲ್ಲ ನೀರೆಲ್ಲ ಡ್ರೈ ಆಗುತ್ತೆ ಈ ಗಡಿಗೆಯಲ್ಲಿ. ನೋಡಿ, ಪಲ್ಯ ರೆಡಿ ಆಯಿತು. ಈಗ ಕಳಲೆ ಪಲ್ಯ ರೆಡಿ. ಇಷ್ಟೇ ಈಸಿ ಮಾಡೋದು. ಅದು ರೆಡಿ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತಷ್ಟೇ. ಪಲ್ಯ ಮಾಡೋದು ತುಂಬಾ ಈಸಿ. ನೋಡಿ, ನೀವು ಮಾಡ್ತೀರಲ್ಲ ಹೀಗೆ ಮನೇಲಿ, ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ, ಇದನ್ನು ತಂದು ಮಾಡಿ. ಅಂದರೆ ಈ ಮಳೆಗಾಲದಲ್ಲಿ ಮಾತ್ರ ಸಿಗೋದಿದು. ಈಗ ರೆಡಿಯಾಗಿದೆ. ಈಗ ನಾನು ಚಪಾತಿ ಮಾಡಿದ್ದೀನಿ. ಚಪಾತಿಗೆ ಇದನ್ನ ಹಾಕ್ಕೊಂಡು ತಿಂತೀನಿ ನೋಡಿ. ಈಗ ನೀವು ರೊಟ್ಟಿಗೆ ಅದು ಅಕ್ಕಿ ರೊಟ್ಟಿ ಮಾಡಿ ಅದಕ್ಕೂ ಚೆನ್ನಾಗಾಗುತ್ತೆ, ದೋಸೆಗೆ ಮಾಡಿ ಹಾಕ್ಕೊಳ್ಳಿ ಅದಕ್ಕೂ ಚೆನ್ನಾಗಾಗುತ್ತೆ, ಚಪಾತಿಗೂ ಚೆನ್ನಾಗಾಗುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದು ಸಲ ಈ ಥರ ತಿನ್ನಲೇಬೇಕು.
ಯಾರೆಲ್ಲ ನನ್ನ ಚಾನಲೆಲ್ಲ Subscribe ಮಾಡ್ಕೊಂಡಿಲ್ಲ ಎಲ್ಲರೂ ಪ್ಲೀಸ್ Subscribe ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಬೇಕು. ನೀವೆಲ್ಲ ಹೆಚ್ಚು ನನಗೆ ಸಪೋರ್ಟ್ ಮಾಡಿದಷ್ಟು ನಾನು ನಿಮಗೆ ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತಾಯಿರ್ತೀನಿ. ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಆದರೂ Subscribe ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ಎಲ್ಲರೂ Subscribe ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನನಗೆ ನಿಮ್ಮ ಸಪೋರ್ಟ್ ಬೇಕು ನನಗೆ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತಾ ಇರ್ತೀನಿ ನಾನು. ಈ ಚಪಾತಿ ಮತ್ತು ಈ ಕಳಲೆ ಪಲ್ಯ ಹೇಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳ್ ತಿಳಿಸಿ. ನೀವು ಮನೇಲಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೀವು ಮಾಡಿದರೆ ಮಾತ್ರ ಗೊತ್ತಾಗೋದು ಇದ್ರ ಟೇಸ್ಟ್ ಏನು ಅಂತ. ಹೀಗೆ ವಿಡಿಯೋ ನೋಡ್ತಾ ಇರಿ. ನಾಳೆ ಹೊಸ ವಿಡಿಯೋನ ಸಿಗೋಣ. ಧನ್ಯವಾದಗಳು.